ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಇರಾನ್ ಇಸ್ರೇಲ್ ಧರ್ಮಯುದ್ಧ, ಜಗತ್ತೆಲ್ಲ ಅಲ್ಲೋಲ ಕಲ್ಲೋಲ. ಯುದ್ಧ ಅಲ್ಲಿ, ನಷ್ಟ ಇಲ್ಲಿ. ಪ್ರತಿ ಮನೆಗೂ ಬೀಳುತ್ತೆ petrol diesel bomb. Litre petrol rate ಎಷ್ಟು ಜಾಸ್ತಿ ಆಗುತ್ತೆ ಗೊತ್ತಾ? ಭಾರತದ ಎರಡು ಆಪ್ತ ರಾಷ್ಟ್ರಗಳ ಯುದ್ಧ ಡೇಂಜರ್, ಡೇಂಜರ್, ಡೇಂಜರ್. ಇದೇ ಈ ಹೊತ್ತಿನ ವಿಶೇಷ. ಇಟ್ರಲ್ಲಪ್ಪೋ ಪೆಟ್ರೋಲ್ ಬೆಂಕಿ. iran ವಿರುದ್ಧ Israel ಆಪರೇಷನ್ ರೈಸಿಂಗ್ ಲಯನ್ ಆರಂಭಿಸುತ್ತಿದ್ದಂತೆ ಜಗತ್ತಿನಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಹೇಳಿ ಕೇಳಿ iran ಜಗತ್ತಿನ ಅತಿ ಹೆಚ್ಚು ಪಳೆಯುಳಿಕೆ ಇಂಧನ ಹೊಂದಿರುವಂಥ ದೇಶಗಳಲ್ಲಿ ಒಂದಾಗಿದೆ. ಇಂಥ ದೇಶದ ಮೇಲೆ israel ಏಕಾಏಕಿ ದಾಳಿ ನಡೆಸ್ತಾ ಇದ್ದಂತೆ ಕಚ್ಚಾ ತೈಲದ ಬೆಲೆಗಳು ಹೆಚ್ಚಳವಾಗೋ ಸಾಧ್ಯತೆ ದಟ್ಟವಾಗಿದೆ. ಈಗಾಗಲೇ ಸೋಮವಾರ ಕಚ್ಚಾ ತೈಲದ ಬೆಲೆ ಏರಿಕೆಯಾಗಿದ್ದು ಭಾರತಕ್ಕೂ ಅದರ ಬಿಸಿ ತಟ್ಟೋ ಸಾಧ್ಯತೆ ಇದೆ. ಎಲ್ಲೋ ಯುದ್ಧ ನಡೆದ್ರೆ ನಮಗೆ ಹೇಗೆ ಬಿಸಿ ತಟ್ಟುತ್ತೆ? ಭಸ್ಮ ಆಗ್ತಿರೋ ಕ್ಷಿಪಣಿಗಳು, ಡ್ರೋನ್ಗಳು, ಕ್ಷಿಪಣಿ ದಾಳಿಯಿಂದ ಹೊತ್ತಿ ಉರಿಯುತ್ತಿರೋ ತೈಲ ಸಂಗ್ರಹಾಗಾರ. ಟೆಲ್ ಅವೀವ್ ನಗರದ ಮೇಲೆ ದಾಳಿ ಮಾಡಲು ಹಾರಿಬಿಟ್ಟಿದ್ದ ಕ್ಷಿಪಣಿಗಳನ್ನ ಹೊಡೆದುರುಳಿಸ್ತಿರೋ ಐರನ್ ಡೋಮ್. ಈ ಎಲ್ಲಾ ದೃಶ್ಯಗಳು ಕಂಡು ಬರ್ತಿರೋದು israel ರಾಜಧಾನಿ ಟೆಲ್ ಅವೀವ್ ಮತ್ತು iran ರಾಜಧಾನಿ ತೆಹರಾನ್ ಸೇರಿ ವಿವಿಧ ಸ್ಥಳಗಳಲ್ಲಿ. ಶುಕ್ರವಾರ israel ಆರಂಭಿಸಿರೋ ಆಪರೇಷನ್ ರೈಸಿಂಗ್ ಲಯನ್, ಅದಕ್ಕೆ ಪ್ರತಿಯಾಗಿ iran ಆರಂಭಿಸಿರೋ ಆಪರೇಷನ್ ಟು ಪ್ರಾಮಿಸ್ 3 ಈ ದೃಶ್ಯಗಳು ಕಂಡುಬರೋಕೆ ಕಾರಣವಾಗಿದೆ. iran ಮೇಲೆ israel ದಾಳಿ ನಡೆಸುತ್ತಿದ್ದಂತೆ ತೈಲ ಬೆಲೆ ಏರಿಕೆ. ಕಚ್ಚಾ ತೈಲದ ಬೆಲೆ ಹೆಚ್ಚಳವಾದರೆ ಭಾರತಕ್ಕೂ ತಟ್ಟಲಿದೆ ಬಿಸಿ.
ಜೂನ್ 13, 2025 ಶುಕ್ರವಾರ, ಸಮಯ ಮುಂಜಾನೆ 3:30ರಿಂದ 4:30ರ ಸಮಯ. iran ರಾಜಧಾನಿ ತೆಹರಾನ್ ಸೇರಿದಂತೆ ಹಲವು ನಗರಗಳ ಮೇಲೆ israel ಅಚ್ಚರಿಯ ರೀತಿಯಲ್ಲಿ ದಾಳಿ ನಡೆಸಿತ್ತು. ಈ ದಾಳಿಯಲ್ಲಿ ಇರಾನ್ನ ಪ್ರಮುಖ ಸೇನಾಧಿಕಾರಿಗಳು, ಪರಮಾಣು ವಿಜ್ಞಾನಿಗಳನ್ನ ಕೊಲ್ಲಲಾಗಿತ್ತು. ಇದರಿಂದ ಕೆಂಡಾಮಂಡಲವಾದ iran israel ಗೆ ಪಾಠ ಕಲಿಸಲು ಆಪರೇಷನ್ ಟು ಪ್ರಾಮಿಸ್ 3 ಆರಂಭಿಸಿದೆ. ಇದರ ಭಾಗವಾಗಿ israel ರಾಜಧಾನಿ ಟೆಲ್ ಅವೀವ್, ಪ್ರಮುಖ ನಗರ ಜೆರೂಸಲೆಂ ಮೇಲೆ ಕ್ಷಿಪಣಿ, ಡ್ರೋನ್ಗಳನ್ನ ಬಳಸಿ ದಾಳಿ ಮಾಡಲಾಗಿದೆ. ಇದು ಮಧ್ಯಪ್ರಾಚ್ಯದಲ್ಲಿ ಸಂಘರ್ಷದ ಸ್ಥಿತಿ ನಿರ್ಮಾಣ ಆಗೋಕೆ ಕಾರಣವಾಗಿದೆ. ಈ ಸಂಘರ್ಷ ಕೇವಲ ಮಧ್ಯಪ್ರಾಚ್ಯದ ಮೇಲೆ ಮಾತ್ರವೇ ಅಲ್ಲ, ಇಡೀ ಜಗತ್ತಿನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದೆ. ಒಪೆಕ್ ಕಚ್ಚಾ ತೈಲಗಳ ಬೆಲೆಯಲ್ಲಿ 7%ರಷ್ಟು ಏರಿಕೆ ಕಂಡುಬಂದಿದೆ. ಪಳೆಯುಳಿಕೆ ಇಂಧನಗಳನ್ನ ನಿಕ್ಷೇಪಗಳನ್ನ ಹೊಂದಿರೋ ಜಗತ್ತಿನ ಮೂರನೇ ಅತಿದೊಡ್ಡ ದೇಶ iran. ಇಂಥ iran ಮೇಲೆ israel ದಾಳಿ ನಡೆಸಿರೋ ಪರಿಣಾಮ ಕಚ್ಚಾ ತೈಲದ ಬೆಲೆಯಲ್ಲಿ ಏರಿಕೆ ಕಂಡುಬಂದಿದೆ. ಆದರೆ ಇದಕ್ಕಿಂತ ಮುಖ್ಯವಾಗಿ ಕಚ್ಚಾ ತೈಲದ ಬೆಲೆ ಏರಿಕೆಯಾಗಲು ಕಾರಣವೇನು, ಭಾರತದಲ್ಲಿ ತೈಲ ಬೆಲೆ ಏರಿಕೆಯಾಗೋ ಸಾಧ್ಯತೆಗಳು ಹೆಚ್ಚಾಗೋಕೆ ಕಾರಣಗಳೇನು ಅನ್ನೋದನ್ನ ನೋಡೋದಾದ್ರೆ, ಬೆಲೆ ಏರಿಕೆಗೆ ಕಾರಣವೇನು? ಜಗತ್ತಿನಲ್ಲಿ ಕಚ್ಚಾ ತೈಲ ಪೂರೈಕೆಯಲ್ಲಿ ಪರ್ಷಿಯನ್ ಕೊಲ್ಲಿಯ ಹೋರ್ಮೂಜ್ ಜಲಸಂಧಿ ಪ್ರಮುಖ ಪಾತ್ರ ವಹಿಸುತ್ತೆ. ಹೋರ್ಮೂಜ್ ಜಲಸಂಧಿಯ ಮುಖೇನ ಜಗತ್ತಿಗೆ 21%ರಷ್ಟು ಕಚ್ಚಾ ತೈಲ ಪೂರೈಕೆಯಾಗುತ್ತೆ. israel ದಾಳಿಯನ್ನ ನಿಲ್ಲಿಸಲು ಒತ್ತಡ ಹೇರಲು iran ಹಿಡಿತದಲ್ಲಿರುವ ಹೋರ್ಮೂಜ್ ಜಲಸಂಧಿಗೆ ನಿರ್ಬಂಧ ವಿಧಿಸುವ ಸಾಧ್ಯತೆ. ಹೋರ್ಮೂಜ್ ಜಲಸಂಧಿಯಲ್ಲಿ ಹಡಗುಗಳ ಪ್ರಯಾಣಕ್ಕೆ iran ನಿರ್ಬಂಧ ಹೇರುವ ಸಾಧ್ಯತೆ ಹೆಚ್ಚಾಗಿದೆ. ಒಂದು ವೇಳೆ ಹೋರ್ಮೂಜ್ ಜಲಸಂಧಿಯಲ್ಲಿ ನಿರ್ಬಂಧ ವಿಧಿಸಿದರೆ ಕಚ್ಚಾ ತೈಲ ಪೂರೈಕೆಯಲ್ಲಿ ಭಾರೀ ಏರುಪೇರಾಗಲಿದೆ. ಯಾಕಂದ್ರೆ ಕಚ್ಚಾ ತೈಲ ಉತ್ಪಾದಿಸೋ Saudi Arabia, United Arab Emirates, Iraq, Qatar, Kuwait ಕಚ್ಚಾ ತೈಲ ಪೂರೈಕೆಗೆ ಈ ಜಲಸಂಧಿಯನ್ನ ಅವಲಂಬಿಸಿದ್ದು ಪೂರೈಕೆಯಲ್ಲಿ ಭಾರೀ ಏರುಪೇರಾಗುವ ಸಾಧ್ಯತೆ ಇದೆ. ಇನ್ನು ಚೀನಾ, ಭಾರತ, ಜಪಾನ್, ದಕ್ಷಿಣ ಕೊರಿಯಾ, ಏಷ್ಯಾದ ಇತರ ದೇಶಗಳು, ಯುರೋಪ್, ಅಮೆರಿಕ, ಸೌದಿ ಅರೇಬಿಯಾ ಮತ್ತು ಜಗತ್ತಿನ ಇತರ ದೇಶಗಳಿಗೆ ಪೂರೈಕೆಯಾಗೋ ಕಚ್ಚಾ ತೈಲ ಹೊತ್ತ ಹಡಗುಗಳು ಹೋರ್ಮುಜ್ ಜಲಸಂಧಿಯ ಮೂಲಕ ಪ್ರಯಾಣ ಮಾಡ್ತವೆ. ಈ ಜಲಸಂಧಿಯಿಂದಲೇ ಭಾರತಕ್ಕೆ ಪೂರೈಕೆಯಾಗುವ 84% ಕಚ್ಚಾ ತೈಲ ಬರುತ್ತೆ. ಈ ಜಲಸಂಧಿಯಲ್ಲಿ ನಿರ್ಬಂಧ ಹೇರಿದ್ರೆ ನೌಕಾಯಾನ ವೆಚ್ಚದಲ್ಲಿ ತೀವ್ರ ಏರಿಕೆಯಾಗೋ ಸಾಧ್ಯತೆ ಹೆಚ್ಚಿದ್ದು, ಕಚ್ಚಾ ತೈಲದ ಬೆಲೆಯಲ್ಲಿ ತೀವ್ರ ಏರುಪೇರಾಗಲಿದೆ ಅಂತ ತಜ್ಞರು ಹೇಳಿದ್ದಾರೆ. ಕಚ್ಚಾ ತೈಲ, ನೈಸರ್ಗಿಕ ಅನಿಲಕ್ಕೆ iran ಅವಲಂಬಿಸದ ಭಾರತ. ಅವಲಂಬನೆ ಇಲ್ಲದೆ ಇದ್ರೂ ಭಾರತಕ್ಕೆ ಬೀಳಲಿದೆ ಹೊಡೆತ. ಪ್ರಧಾನಿ ನರೇಂದ್ರ ಮೋದಿ ಅಧಿಕಾರಕ್ಕೆ ಬರೋ ಮೊದಲು ಮತ್ತು iran ಅಣ್ವಸ್ತ್ರ ಅಭಿವೃದ್ಧಿ ಪಡಿಸದಂತೆ ತಡೆಯಲು ಅಮೆರಿಕ ವಿಧಿಸಿರೋ ನಿರ್ಬಂಧಗಳು ಜಾರಿಯಾಗೋ ಮೊದಲು ಕಚ್ಚಾ ತೈಲ ಮತ್ತು ನೈಸರ್ಗಿಕ ಅನಿಲಕ್ಕೆ iran ಮೇಲೆ ಭಾರತ ಹೆಚ್ಚಿನ ಅವಲಂಬನೆ ಹೊಂದಿತ್ತು. ಅಮೆರಿಕದ ನಿರ್ಬಂಧಗಳು ಜಾರಿಯಾಗುವ ಮೊದಲು 40% ಪೆಟ್ರೋಲಿಯಂ ಉತ್ಪನ್ನಗಳನ್ನು ಭಾರತ ಇರಾನ್ನಿಂದ ಆಮದು ಮಾಡಿಕೊಳ್ಳುತ್ತಿತ್ತು. ಆದರೆ ಅಮೆರಿಕದ ನಿರ್ಬಂಧಗಳು ಜಾರಿಗೆ ಬಂದ ಬಳಿಕ ಇರಾನ್ನಿಂದ ಆಮದಾಗುತ್ತಿದ್ದ ಪೆಟ್ರೋಲಿಯಂ ಉತ್ಪನ್ನಗಳಿಗೆ ಕಡಿವಾಣ ಬಿದ್ದಿದೆ. iran ಮೇಲೆ ಅವಲಂಬನೆ ಕಡಿಮೆಯಾಗಿದೆ. ಇರಾನ್ನಿಂದ ತೀರಾ ಕಡಿಮೆ ಪ್ರಮಾಣದ ಕಚ್ಚಾ ತೈಲ, ನೈಸರ್ಗಿಕ ಅನಿಲವನ್ನು ಆಮದು ಮಾಡಿಕೊಳ್ಳಲಾಗ್ತಿದೆ. ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಶುರುವಾದ ಬಳಿಕ ಅಮೆರಿಕ ರಷ್ಯಾ ವಿರುದ್ಧ ಅನೇಕ ನಿರ್ಬಂಧಗಳನ್ನು ಹೇರಿತು. ಜಗತ್ತಿನಲ್ಲಿಯೇ ಅತಿ ಹೆಚ್ಚು ಪೆಟ್ರೋಲಿಯಂ ನಿಕ್ಷೇಪಗಳನ್ನು ಹೊಂದಿರೋ ದೇಶ ರಷ್ಯಾ. ಹೀಗಾಗಿ ರಷ್ಯಾದಿಂದ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಆಮದಿನ ಮೇಲೆ ಅಮೆರಿಕ ನಿರ್ಬಂಧ ವಿಧಿಸಿತು. ಆದರೆ ಭಾರತ ಮತ್ತು ರಷ್ಯಾ ಐತಿಹಾಸಿಕ ಸಂಬಂಧ ಹೊಂದಿವೆ. ಸೋವಿಯತ್ ರಷ್ಯಾ ಕಾಲದಿಂದ ಭಾರತ ರಷ್ಯಾ ಸಂಬಂಧ ಗಟ್ಟಿಯಾಗಿದೆ. ಇದೇ ಕಾರಣಕ್ಕೆ ಅಮೆರಿಕ ವಿಧಿಸಿದ್ದ ಆರ್ಥಿಕ ನಿರ್ಬಂಧಗಳನ್ನು ಭಾರತ ಗಣನೆಗೆ ತೆಗೆದುಕೊಳ್ಳಲಿಲ್ಲ. ಇದರ ಪರಿಣಾಮ ರಷ್ಯಾದಿಂದ ಅತ್ಯಂತ ಕಡಿಮೆ ದರದಲ್ಲಿ ಕಚ್ಚಾ ತೈಲ, ನೈಸರ್ಗಿಕ ಅನಿಲ ಪೂರೈಕೆಯಾಗ್ತಿದೆ. ಹೀಗಾಗಿ iran ಮೇಲಿನ ಅವಲಂಬನೆ ಕಡಿಮೆಯಾಗಿದೆ. ಭಾರತಕ್ಕೆ ಪೂರೈಕೆಯಾಗ್ತಿರೋ 40% ಪೆಟ್ರೋಲಿಯಂ ಉತ್ಪನ್ನಗಳು ರಷ್ಯಾದಿಂದ ಪೂರೈಕೆಯಾಗ್ತಿವೆ. ಇರಾನ್ ಇಸ್ರೇಲ್ ನಡುವೆ ಸಂಘರ್ಷ ಶುರುವಾದ ಬಳಿಕ ಎಲ್ಲರೂ ಕಚ್ಚಾ ತೈಲ, ನೈಸರ್ಗಿಕ ಅನಿಲದ ಬೆಲೆ ಗಗನಕ್ಕೇರುತ್ತೆ ಅಂತ ತಿಳಿದಿದ್ರು. ಆದರೆ ಪರಿಸ್ಥಿತಿ ಬದಲಾಗಿದೆ. iran ಮೇಲಿನ ಅವಲಂಬನೆ ಕಡಿಮೆಯಾಗಿರೋ ಕಾರಣ ತೈಲ ಮತ್ತು ಗ್ಯಾಸ್ ಬೆಲೆಗಳಲ್ಲಿ ತೀವ್ರ ಏರಿಕೆಯಾಗೋ ಲಕ್ಷಣಗಳು ಸದ್ಯಕ್ಕೆ ಕಂಡು ಬರ್ತಿಲ್ಲ. ಆದರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗಿ ಕಚ್ಚಾ ತೈಲದ ಬೆಲೆ ಪ್ರತಿ ಬ್ಯಾರಲ್ $80 ದಾಟಿದ್ರೆ ದೇಶದಲ್ಲಿ ತೈಲ ಬೆಲೆ ಹೆಚ್ಚಳವಾಗಲಿದೆ ಅಂತ ಮಾರುಕಟ್ಟೆ ತಜ್ಞರು ಅಂದಾಜು ಮಾಡಿದ್ದಾರೆ. israel iran ನಡುವಿನ ಸಂಘರ್ಷ ಸದ್ಯಕ್ಕೆ ಕಡಿಮೆಯಾಗುವ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಎರಡು ದೇಶಗಳು ದಾಳಿಗೆ ಪ್ರತಿದಾಳಿ ನಡೆಸ್ತಾ ಇವೆ. ಆರಂಭದಲ್ಲಿ iran ಅಣ್ವಸ್ತ್ರ ನೆಲೆಗಳು, ಸೇನಾ ನೆಲೆಗಳ ಮೇಲೆ israel ದಾಳಿ ನಡೆಸಿತ್ತು. ಆದರೆ ದಿನ ಕಳೆದಂತೆ ತೈಲ ಮತ್ತು ನೈಸರ್ಗಿಕ ಅನಿಲ ಸಂಗ್ರಹಾಗಾರಗಳ ಮೇಲೆ israel ದಾಳಿ ನಡೆಸಿದೆ. ಇದು ಪರಿಸ್ಥಿತಿ ವಿಕೋಪಕ್ಕೆ ಹೋಗಲು ಕಾರಣ ಆಗಿದೆ. ಹಾಗಿದ್ರೆ ಭಾರತದಲ್ಲಿ ತೈಲ ಬೆಲೆ ಎಷ್ಟು ಹೆಚ್ಚಳವಾಗುತ್ತೆ? ದೇಶದಲ್ಲಿ ಹಣದುಬ್ಬರ ಹೆಚ್ಚಾಗಲಿದೆಯಾ ಅಂತ
ನಡೆಸುವ ಮೂಲಕ ಸಂಘರ್ಷ ತಾರಕಕ್ಕೇರಲು ಕಾರಣವಾಗಿವೆ. ಇಷ್ಟಾದರೂ ಜಗತ್ತಿನ ಯಾವ ದೇಶಗಳೂ ಸಹ ಎರಡು ದೇಶಗಳ ನಡುವೆ ಸಂಧಾನಕ್ಕೆ ಮುಂದಾಗಿಲ್ಲ. ಇದು ಪರಿಸ್ಥಿತಿ ಇನ್ನಷ್ಟು ಹದಗೆಡಲು ಕಾರಣವಾಗಿದೆ. ಇದರಿಂದಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲದ ಬೆಲೆ ಏರಿಕೆಯಾಗುವ ಸಾಧ್ಯತೆ ಏರ್ಪಟ್ಟಿದೆ. ಇದು ಜಗತ್ತಿನ ಎಲ್ಲಾ ದೇಶಗಳಿಗೆ ಮರ್ಮಾಘಾತ ನೀಡಲಿದೆ.
ಪ್ರತಿ ಬ್ಯಾರೆಲ್ಗೆ ಕಚ್ಚಾ ತೈಲದ ಬೆಲೆ $80ಗೆ ಏರಿದ್ರೆ ಬೆಲೆ ಹೆಚ್ಚಳ. ಕಚ್ಚಾ ತೈಲದ ಬೆಲೆ ಏರಿಕೆಯಾದರೆ ಹಣದುಬ್ಬರಕ್ಕಿಲ್ಲ ಕಡಿವಾಣ. ಸಬ್ಸಿಡಿ ನೀಡ್ತಿಲ್ಲ. ಸಬ್ಸಿಡಿ ನೀಡ್ತಿದ್ರೂ ಅದು ತುಂಬಾ ಕಡಿಮೆ ಪ್ರಮಾಣದಲ್ಲಿದೆ. ಇದರ ಜೊತೆಗೆ ಮೋದಿ ಪ್ರಧಾನಿಯಾದ ಬಳಿಕ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಕುಸಿತವಾಗಿತ್ತು. ಒಂದು ಹಂತದಲ್ಲಿ ಪ್ರತಿ ಬ್ಯಾರೆಲ್ ಕಚ್ಚಾ ತೈಲದ ದರ $30 ಸನಿಹ ತೈಲದ ಬೆಲೆ ತೀವ್ರ ಇಳಿಕೆಯಾದಾಗ ಪೆಟ್ರೋಲಿಯಂ ಉತ್ಪನ್ನಗಳ ಬೆಲೆ ಇಳಿಕೆಗೆ ಒತ್ತಾಯ ಕೇಳಿಬಂದಿತು. ಆದರೆ ಕೇಂದ್ರ ಸರ್ಕಾರ ಇದಕ್ಕೆ ಸೊಪ್ಪು ಹಾಕಿರಲಿಲ್ಲ. ಬದಲಿಗೆ ಈ ಅವಕಾಶವನ್ನು ಬಳಸಿಕೊಂಡು ಕಚ್ಚಾ ತೈಲ ಪೂರೈಸುತ್ತಿದ್ದ ವಿವಿಧ ರಾಷ್ಟ್ರಗಳಿಗೆ ತೀರಿಸಬೇಕಿದ್ದ ಸಾಲ ತೀರುವಳಿಗೆ ಆದ್ಯತೆ ನೀಡಿತು. ಸಾಲ ತೀರಿದ ಬಳಿಕ ಕೂಡ ತೈಲ ಬೆಲೆ ಇಳಿಸಲಿಲ್ಲ. ಹೀಗೆ ಬಂದ ಲಾಭವನ್ನ ಒಂದು ನಿಧಿಯಾಗಿ ಪರಿವರ್ತಿಸಿದೆ. ಹೀಗಾಗಿ ಕಚ್ಚಾ ತೈಲ ಬೆಲೆಯಲ್ಲಿ ಏರಿಳಿಕೆಯಾದರೂ ಜನರಿಗೆ ತೈಲ ಬೆಲೆ ಏರಿಕೆ ಶಾಕ್ನಿಂದ ಮುಕ್ತಿ ಸಿಕ್ಕಿದೆ. ಆದರೆ ಒಂದು ವೇಳೆ ಕಚ್ಚಾ ತೈಲದ ಬೆಲೆ $80ಗಿಂತ ಹೆಚ್ಚಾದರೆ ಬೆಲೆ ಏರಿಕೆ ಅನಿವಾರ್ಯವಾಗಲಿದೆ. ಪ್ರತಿ ಲೀಟರ್ ಪೆಟ್ರೋಲ್, ಡೀಸೆಲ್ ಬೆಲೆಗಳು 5 ರೂಪಾಯಿಯಿಂದ 10 ರೂಪಾಯಿಯಷ್ಟು ಹೆಚ್ಚಳವಾಗಲಿದೆ. ಸದ್ಯಕ್ಕೆ ಆ ಪರಿಸ್ಥಿತಿ ಇಲ್ಲ. ಭಾರತ ಪೆಟ್ರೋಲಿಯಂ ಉತ್ಪನ್ನಗಳನ್ನೇ ಹೆಚ್ಚಾಗಿ ಅವಲಂಬಿಸಿದೆ. ಆದರೆ ಭಾರತದಲ್ಲಿರುವ ಬೇಡಿಕೆಗೆ ತಕ್ಕಂತೆ ಪೆಟ್ರೋಲಿಯಂ ನಿಕ್ಷೇಪಗಳಿಲ್ಲ. ಹೀಗಾಗಿ ಭಾರತ 80% ಪೆಟ್ರೋಲಿಯಂ ಉತ್ಪನ್ನಗಳನ್ನು ಆಮದು ಮಾಡಿಕೊಳ್ಳುತ್ತೆ. ಇದೇ ಕಾರಣಕ್ಕೆ ಕಚ್ಚಾ ತೈಲದ ಬೆಲೆಯಲ್ಲಿ ಹೆಚ್ಚಳವಾದರೆ ಪೆಟ್ರೋಲಿಯಂ ಉತ್ಪನ್ನಗಳ ಬೆಲೆ ಏರಿಕೆ ಅನಿವಾರ್ಯ ಆಗಲಿದೆ. ತೈಲ ಬೆಲೆ ಏರಿಕೆಯಾದರೆ ದಿನಬಳಕೆ ವಸ್ತುಗಳ ಬೆಲೆ ಕೂಡ ಏರಿಕೆಯಾಗಲಿದೆ. ದಿನಬಳಕೆ ವಸ್ತುಗಳ ಬೆಲೆ ಹೆಚ್ಚಳವಾದರೆ ಇಷ್ಟು ದಿನ ನಿಯಂತ್ರಣದಲ್ಲಿದ್ದ ಹಣದುಬ್ಬರಕ್ಕೆ ಕಡಿವಾಣ ಹಾಕೋದು ಕಷ್ಟವಾಗಲಿದೆ.
ಭಾರತ ಯಾವುದೇ ದೇಶದ ಪರ ನಿಂತಿಲ್ಲ. ಎರಡು ದೇಶಗಳು ನಡೆಸ್ತಿರೋ ಈ ದಾಳಿಗಳನ್ನ ಖಂಡಿಸುತ್ತಲೂ ಇಲ್ಲ. ಒಂದು ದೇಶದ ಪರವಾಗಿಯೂ ನಿಲ್ಲುತ್ತಿಲ್ಲ. ಬದಲಿಗೆ ತಟಸ್ಥ ನೀತಿಯನ್ನ ಪಾಲಿಸುತ್ತಿದೆ. ಈ ಮುಖೇನ ಎರಡೂ ದೇಶಗಳ ನಡುವೆ ಯಾವುದೇ ಸಂಘರ್ಷ ಏರ್ಪಡದಂತೆ ತನ್ನ ವಿದೇಶಾಂಗ ನೀತಿಯನ್ನ ಅನುಸರಿಸ್ತಾ ಇದೆ. ಎರಡು ದೇಶಗಳು ಭಾರತಕ್ಕೆ ಪರಮಾಪ್ತ ದೇಶಗಳಾಗಿರೋದ್ರಿಂದ ಇಬ್ಬರೂ ಆಪ್ತ ಮಿತ್ರರ ನಡುವಿನ ಸಂಘರ್ಷ ಭಾರತಕ್ಕೆ ದೊಡ್ಡ ತಲೆನೋವು ತಂದಿಟ್ಟಿದೆ.
israel, iran ಎರಡೂ ದೇಶಗಳು ಭಾರತಕ್ಕೆ ಪರಮಾಪ್ತ.
israel iran ಸಂಘರ್ಷದ ಕುರಿತು ತಟಸ್ಥ ನೀತಿ ಪಾಲನೆ. israel ಮತ್ತು iran ಎರಡೂ ದೇಶಗಳು ಭಾರತಕ್ಕೆ ಪರಮಾಪ್ತ ದೇಶಗಳಾಗಿವೆ. iran ಜೊತೆಗೆ ಶತಶತಮಾನಗಳ ಸಂಬಂಧವಿದೆ. iran ಅನ್ನೋ ದೇಶ ಪರ್ಷಿಯಾ ಅಂತ ಕರೆಸಿಕೊಳ್ಳುತ್ತಿದ್ದ ಕಾಲದಿಂದಲೂ ಎರಡು ದೇಶಗಳ ನಡುವೆ ಗಾಢ ಸ್ನೇಹ ಸಂಬಂಧವಿದೆ. ಹೀಗಂತ ಸದಾ ಸ್ನೇಹ ಸಂಬಂಧ ಇತ್ತು ಅಂತ ಹೇಳಲಾಗದು. ಯಾಕಂದ್ರೆ 1761ರಲ್ಲಿ ಪರ್ಷಿಯಾದ ರಾಜ ನಾದಿರ್ ಶಾ ಭಾರತದ ವಿರುದ್ಧ ದಂಡೆತ್ತಿ ಬಂದಿದ್ದ. ಇಷ್ಟಾದ್ರೂ ಎರಡು ದೇಶಗಳ ನಡುವೆ ಸಾಮರಸ್ಯದಿಂದ ಕೂಡಿದ ಸಂಬಂಧವಿದೆ. ಹೀಗಾಗಿಯೇ ಈ ಹಿಂದೆ ಭಾರತಕ್ಕೆ ಬೇಕಿದ್ದ ಪೆಟ್ರೋಲಿಯಂ ಉತ್ಪನ್ನಗಳ ಆಮದಿಗಾಗಿ iran ಮೇಲೆ ಅವಲಂಬಿತವಾಗಿತ್ತು. iran ಜೊತೆಗಿನ ಸಂಬಂಧಕ್ಕೆ ಹೋಲಿಸಿದ್ರೆ israel ಜೊತೆಗೆ ಭಾರತದ ಸಂಬಂಧ ಇತ್ತೀಚಿನದ್ದು. israel ಅಸ್ತಿತ್ವಕ್ಕೆ ಬಂದ ದಿನದಿಂದಲೂ ಭಾರತ ಆ ದೇಶದ ಜೊತೆಗೆ ಸಂಬಂಧ ಹೊಂದಿರಲಿಲ್ಲ. ಆದರೆ PV Narasimha Rao ಪ್ರಧಾನಿಯಾದ ಬಳಿಕ ಭಾರತದ ನಿಲುವು ಬದಲಾಯಿತು. israel ರಾಜಧಾನಿ ಟೆಲ್ ಅವೀವ್ನಲ್ಲಿ ಭಾರತದ ರಾಯಭಾರ ಕಚೇರಿ ಆರಂಭವಾಯಿತು. 1990ರ ದಶಕದ ಬಳಿಕ ಎರಡು ದೇಶಗಳ ನಡುವೆ ಗಾಢ ಸಂಬಂಧ ಏರ್ಪಟ್ಟಿದೆ. ಭಾರತದಲ್ಲಿ ಉಗ್ರರ ದಾಳಿ ನಡೆದಾಗ israel ಸದಾ ಭಾರತದ ಪರ ನಿಲ್ಲುತ್ತೆ. ಯಾಕಂದ್ರೆ ಎರಡು ದೇಶಗಳು ಉಗ್ರರಿಂದ ಭಾರಿ ಉಪಟಳ ಅನುಭವಿಸುತ್ತಿವೆ. iran ರಾಜಧಾನಿ ಟೆಹರಾನ್ಗೆ ನುಗ್ಗಿ ಹೊಡೆದ israel. israel ನಿಖರ ದಾಳಿಗೆ ಕಕ್ಕಾಬಿಕ್ಕಿಯಾದ iran. ಶುಕ್ರವಾರದಿಂದ ಆಪರೇಷನ್ ರೈಸಿಂಗ್ ಲಯನ್ ಶುರು ಮಾಡಿರೋ israel iran ರಾಜಧಾನಿ ಟೆಹರಾನ್ ಸೇರಿ ಹಲವು ನಗರಗಳಿಗೆ ನುಗ್ಗಿ ನುಗ್ಗಿ ಹೊಡಿತಿದೆ. israel ನಡೆಸ್ತಿರೋ ನಿಖರ ದಾಳಿಗಳಿಂದ iran ಕಕ್ಕಾಬಿಕ್ಕಿಯಾಗಿದೆ. israel ಈ ರೀತಿಯಾದ ದಾಳಿ ನಡೆಸುತ್ತೆ ಅಂತ iran ಕನಸು ಮನಸ್ಸಿನಲ್ಲೂ ಎಣಿಸಿರಲಿಲ್ಲ. ಅಲ್ಲದೆ ದಾಳಿಯ ಕುರಿತು ಸಣ್ಣ ಮುನ್ಸೂಚನೆಯೂ ಸಿಕ್ಕಿರಲಿಲ್ಲ. israel ನಡೆಸಿರೋ ದಾಳಿಯಲ್ಲಿ iran ಸೇನೆಯ ಪ್ರಮುಖ ಅಧಿಕಾರಿಗಳು ಮೃತಪಟ್ಟಿದ್ದಾರೆ. ಗುಪ್ತಚರ ಇಲಾಖೆಯ ನಾಯಕ, ಉಪನಾಯಕ ಇಬ್ಬರು ಒಂದೇ ಗುಕ್ಕಿಗೆ ಪ್ರಾಣ ಬಿಟ್ಟಿದ್ದಾರೆ. ಇದರಿಂದ ಹೆದರಿರೋ ಇರಾನ್ನ ಸರ್ವೋಚ್ಚ ನಾಯಕ ಅಯಾತುಲ್ಲಾ ಅಲಿ ಖಮೇನಿ ಭೂಗತರಾಗಿದ್ದಾರೆ. israel ದಾಳಿಯಲ್ಲಿ ತಮ್ಮ ಜೀವಕ್ಕೂ ಅಪಾಯವಿದೆ ಅಂತ ಖಮೇನಿ ಭಾವಿಸಿದ್ದಾರೆ ಅಂತ ಗೊತ್ತಾಗಿದೆ. ಅಕ್ಟೋಬರ್ 7, 2023ರಲ್ಲಿ ಹಮಾಸ್ ಉಗ್ರರು ನಡೆಸಿದ್ದ ದಾಳಿಯ ಕುರಿತು israelಗೆ ಸಣ್ಣ ಸುಳಿವು ಸಿಕ್ಕಿರಲಿಲ್ಲ. ಇದರಿಂದ israelನ ಗೂಢಚಾರ ಸಂಸ್ಥೆ ಮೊಸಾದ್ಗೆ ತೀವ್ರ ಮುಖಭಂಗವಾಗಿತ್ತು. ಹಮಾಸ್ ಉಗ್ರರ ದಾಳಿಯಿಂದ ಕುದ್ದು ಹೋಗಿದ್ದ israel ಹಮಾಸ್ ಅನ್ನು ತಲೆಮಾರಿಸಿದವರನ್ನ ಸೈತಾನರ ಸ್ವರ್ಗಕ್ಕೆ ಕಳಿಸಿತ್ತು. ತನಗೆ ಆಗಿದ್ದ ಅವಮಾನಕ್ಕೆ iran ಮೇಲೆ ನಿಖರ ದಾಳಿಗಳನ್ನು ಆಯೋಜಿಸುವ ಮೂಲಕ ಮೊಸಾದ್ ತನ್ನ ಹೆಸರಿಗೆ ಮೆತ್ತಿದ್ದ ಕೆಸರನ್ನ ತೊಳೆದುಕೊಂಡಿದೆ. israel ದಾಳಿಯ ಕುರಿತು ಸಣ್ಣ ಸುಳಿವು iran ಸೇನೆಗೆ, ಗುಪ್ತಚರರಿಗೆ ಸಿಕ್ಕಿಲ್ಲ. ಇದು iran ಸೈನಿಕರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಅವರ ನೈತಿಕ ಸ್ಥೈರ್ಯವೇ ಕುಸಿಯುವಂತೆ ಮಾಡಿದೆ ಅಂತ ಹೆಸರು ಹೇಳಲು ಇಚ್ಛಿಸದ ಅಧಿಕಾರಿಯೊಬ್ಬರು ಮಾಹಿತಿ ನೀಡಿದ್ದಾರೆ.
israel Iran ನಡುವಿನ ಸಂಘರ್ಷ ಸದ್ಯಕ್ಕೆ ನಿಲ್ಲೋ ಹಾಗೆ ಕಾಣ್ತಾ ಇಲ್ಲ. ಎರಡೂ ದೇಶಗಳ ನಡುವೆ ಸಂಧಾನ ಏರ್ಪಡಿಸಲು ಯಾರೂ ಕೂಡ ಮುಂದಾಗ್ತಾ ಇಲ್ಲ. ಇದರ ನಡುವೆ ಇಸ್ರೇಲ್ನ ನಿಖರ ದಾಳಿಗಳನ್ನ ನಡೆಸಿ ಇರಾನ್ನ ಬಲ ಕುಗ್ಗಿಸಿದ್ರೆ iran ಕ್ಷಿಪಣಿ ದಾಳಿಗಳ ಮುಖೇನ ಉತ್ತರ ನೀಡ್ತಿದೆ. ಹೀಗಾಗಿ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.